ಸತ್ಯದೇವರು ದೇವರು ಅಣ್ಣ ಪಂಜುರ್ಲಿ ಸತ್ಯ ಆಗ್ಗೆಲ್ಲ ಅಲ್ಲಿ ಇಲ್ಲ ಅಂತಲ್ಲ, ಹೌದಾ?
ಯಾರು
ಅಣ್ಣ ಪಂಜುರ್ಲಿ ಇಲ್ಲ ಅಂತಲ್ಲ, ಹೌದಾ?
ಅವರೇ ಬಿವೆ ನಮ್ಮನ್ನೆಲ್ಲ ಇಳಿಸಿರೋದು. ಈ ಹೋರಾಟ ಇಳಿಸಿದ್ರು ಆ ದೇವರೇ ಇಳಿಸಿರೋದು, ನಾವೆಲ್ಲ ಇಳಿಸಿರೋದು, ನಾವಾಗಿ ಬಂದಿರೋದಲ್ಲ, ಅವರೇ ಇಳಿಸಿರೋದು.
ಹಾಂ, ಅವರೇ. ಹಾಂ, ಹೋಗು ಪೂರ ಮಾಡಿ ಬನ್ನಿ ಅಂತ.
ಪೂರ ಮಾಡಿ ಬನ್ನಿ ಅಂತ ಆ ತಿಮ್ಮರೋಡಿ ಸ್ವಾಮಿಯನ್ನ ಇಳಿಸಿರೋದು ಅವರೇ.
ಹಾಂ, ಸತ್ಯ. ಹೌದು ಹೌದು.
ತಿಮ್ಮರು ಹೋರಾಟಗಾರರು ಇದ್ದಾರಲ್ಲ, ಯಾರು ಇಳಿಸಿರೋದು?
ಹಾಂ ಹಾಂ, ದೇವರೇ.
ಅವರೇ, ದೇವರೇ ಇಳಿಸಿರೋದು. ನೀವು ಹೋಗಿ ಅಂತ, ನಮಗಿರ್ಲಿ ಆಗ್ತಾ ಇಲ್ಲ ಅಂತ.
ಕೆಳಗೆ ಹಿಡ್ದಿದ್ದು ಮೇಲಿನವರು ಆ ದೇವ್ರನ್ನ ನಂಬ್ಯಾರಲ್ಲ, ಅದು ಸುಳ್ಳ?
ಹಾಂ, ಯಾವುದು?
ಈಗ ಕೆಳಗೆ ಘಟ್ಟದ ಹಿಡಿದಿದ್ದು ದಕ್ಷಿಣ ಕನ್ನಡ ಜಿಲ್ಲೆ ಘಟ್ಟದವರು ಪೂರಾ ಬಂದ ಅದಕ್ಕೆ ಕೈ ಮುಗಿತಾರ, ಅವ್ರು ಸುಳ್ಳಾಗ್ತದ?
ಹಾಂ ಹಾಂ, ಸುಳ್ಳು ಅಲ್ಲ.
ಮತ್ತು ಅದು ಸತ್ಯ ಅಲ್ಲ, ಸತ್ಯದ ಸತ್ಯನೇ, ಅನ್ಯಾಯ ಅಲ್ಲ.
ಹೌದು, ಸತ್ಯನೇ ಸತ್ಯದಾರಿಯಲ್ಲೇ ಇರ್ತಾರಲ್ಲ.
ಹಾಂ, ಯಾರಾದ್ರೂ ಸತ್ಯದಾರಿಯಲ್ಲಿ ಹೋಗ್ಬೇಕು ಅಂತ.
ಹೌದು,
ನನ್ನ ಮಕ್ಕಳೇ ಆಗಲಿ, ನೀವು ಆಗಲಿ, ನೀವು ಹೆತ್ತ ತಾಯಿ ಮಕ್ಕಳೇ.
ನಾವು ಸತ್ಯದಾರಿ ಆದಕ್ಕೆ ನಾವು ಇವತ್ತು ಬಂದಿದ್ದೀವಿ, ಎಲ್ಲವನ್ನು ವಿಚಾರಿಸಿ ಹೋಗೋಣ ಅಂತ.
ಹ್ಞೂ, ಹಾಂ, ಎಂತ ಹೇಳ್ದ ಅವ ಎಂತ?
ಅದಕ್ಕೆ ತಮಗೆ ಮಾತಾಡಿಸ್ತಾ ಇದ್ದೀವಿ. ಏನು ಪಾಪ ಅಳ್ತಾ ಇದ್ದಾರೆ ಅವರು.
ಹೌದು.
ಆ ಕಣ್ಣೀರು ಭೂಮಿ ಬೀಳ್ತಾ ಇದೆ. ಆ ಏಜ್ 90 ವರ್ಷ ಆಗಿದೆ, ಆ ಕಣ್ಣೀರು ಭೂಮಿ ಬೀಳ್ತಾ ಇದೆ.
ಹಾಂ ಹಾಂ, ಆ ಭೂಮಿ ತಡ್ಕೊಂಡ.
ಆ ಶಾಪ ಅವರಿಗೆ, ಯಾರು ಮಾಡಿದಾರೋ, ಯಾರ ಜೈಲಿ ಹಾಕಿದಾರೋ ಅವರಿಗೆ ಶಾಪ.
ಹೌದು. ಹಾಂ ಹಾಂ, ಅದು ಏಳೇಳು ಜನ್ಮ ಆದರೂ ಬಿಟ್ಟು ಹೋಗೋಕ್ಕಿಲ್ಲ.
ಆ ಬಿಡಲ್ಲ.
ಹ್ಞೂ ಹ್ಞೂ, ಬಿಟ್ಟಕ್ಕೆ ಹೋಗೋಕ್ಕೆ ಇಲ್ಲ.
ಹೌದು, ಆ ಮಾಡಿದಾರಲ್ಲ, ಕಾನೂನು ಚೌಕಟ್ಟಲ್ಲಿ ಮಾಡಬೇಕಿತ್ತಲ್ಲ, ಅಲ್ಲ ಕಾನೂನು ಚೌಕಟ್ಟಲ್ಲಿ ಮಾಡಬೇಕಿತ್ತಲ್ಲ, ಆ ಮಾಡಿದ ಅಧಿಕಾರಿ ಇದು ಅನುಭವಿಸ್ತಾನೆ ಇದು.
ಹಾಂ, ಅವನಿಗೆ ಅವ. ಹಾಂ ಹಾಂ,
ಅಲ್ಲ, 7 ಜನ್ಮ ಅಲ್ಲ 100 ಜನ್ಮ ಆದರೂ ಆಗಲ್ಲ, ಯಾವುದೇ ದೇವಸ್ಥಾನದಲ್ಲೂ ಆಗಲ್ಲ, ಯಾವುದೇ ಹೋಮ ಮಾಡಿದ್ರು ಅವನಿಗೆ ಆಗಲ್ಲ ಇದು.
ಇಲ್ಲ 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 ಇಲ್ಲಪ್ಪ, ಅದಕ್ಕೆ ಪರಿಹಾರನೇ ಇಲ್ಲ. ಅದಕ್ಕೆ ಪರಿಹಾರ ಇಲ್ಲ, ಪರಿಹಾರನೇ.
ಮತ್ತೆ ಒಂದು ಹೆಣ್ಣು ಮಕ್ಕಳನ್ನು ಸಾಯಿಸಿರುವುದು ಬೇರೆ ಯಾರನ್ನಲ್ಲ, ಅಮಾಯಕಾಗಿ ಎಲ್ಲೋ ದೇವಸ್ಥಾನ ದೇವಸ್ಥಾನ ಸುತ್ತಿ ತನ್ನ ಜೀವನ ಸಾಯಿಸಿಕೊಂಡು ದೇವರ ಕೈ ಮುಗಿಯಿಂದ ಅಂತವನ್ನು ಜೈಲಿ ತಂದಕ್ಕೆ ಹೌದಾ?
ಹಾಂ ಹಾಂ, ಅದು ಹಾಂ, ಅವ ಅವ ಕಾರ್ಕಳದಲ್ಲಿ ಫೈನಾನ್ಸ್ ಮಾಡ್ಕೊಂಡಿದ್ದ.
ಹಾ, ಅದು ಭಗವಂತ ಇರ್ತಾನೆ ಇದು ನೋಡ್ಕೊಂಡು. ಹಾ ಹಾ
ಅಣ್ಣ ದುಡ್ಡು ಹಿಡ್ಕೊಂಡು ಹೋದವಂತೆ, ಅವನಿಗೆ ಲಾಸ್ ಮಾಡ್ದಂತೆ, ಲಾಸ್ ಮಾಡಿದ್ರೆ ಕೊಡಲಿಲ್ಲ ಅಂತ.
ಹಾ ಹ್ಞೂ
ಹಾಗಾಗಿ ಅದು ಸ್ವಲ್ಪ ತಲೆ ಬಿಸಿಲು ಹಾಗೆ ಅವ ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಾಮಿಗಳೊಟ್ಟಿಗೆ ಪೂಜೆ ಮಾಡ್ತಿದ್ದ.
ಹಾಂ
ಅದು ಮತ್ತೆ ಎಲ್ಲರೂ ಹೋದಂತೆ ಧರ್ಮಸ್ಥಳಕ್ಕೆ ಹತ್ಲಾಗ ಹೋದ್ನೆ ನಾವು ಓಡ್ದಂತೆ.
ಹ್ಞೂ ಹ್ಞೂ
ಓದಿಗೆ ಪೊಲೀಸ್ನವ್ರು ಇವ್ನು ಕಳ್ಳ ಅಂದ್ರೆ ಇಟ್ಬಿಟ್ರು.
ಹೌದು.
ಬೇಕಾ? ಹಾಂ, ನಾವೆಲ್ಲ ಟಿವಿಯಲ್ಲಿ ನೋಡವೆ ನಾವು.
ಅಲ್ಲ, ಏನಿಲ್ಲ ಹೇಳಿದ್ವಲ್ಲ, ಅಲ್ಲ ಅಲ್ಲ, ಆ ಸ್ವಾಮಿ ತಳಿಸಿರೋದು, ಆ ಮಂಜುನಾಥ ಸ್ವಾಮಿ ಅವರೇ ಇವ್ರನ್ನ ಇಳಿಸಿರೋದು.
ಹಾಂ, ಸ್ವಾಮಿ, ಆ ಗೌಡ ಮಂಜ ಸ್ವಾಮಿನ ಆ ಬೆಟ್ಟದಲ್ಲಿ ಕೂತವರೇ ನಿಮ್ಮನ್ನ ಕಳಿಸಿದ್ರು.
ಇಲ್ಲಲ್ಲ ಇವತ್ತು ಈ ಅಲ್ಲ ಎಲ್ಲ ಅವ್ರನ್ನೇ ಕಳಿಸಿ ಎಲ್ಲ ಮಾಡ್ತಾ ಇರೋದು ಅವರೇ ಮಾಡ್ತಾ ಇರೋದು. ಅದು ಸೌಜನ್ಯ ದೇವತೆ ಆಗಿದ್ದಾಳೆ.
ಹೌದೌದು.
2012ರ ನಂತರ ಯಾವುದೇ ಕೊಲೆ ಆಗ್ತಾ ಇಲ್ಲ ಅಲ್ಲಿ, ಯಾವುದೇ ಅತ್ಯಾಚಾರ ಆಗ್ತಾ ಇಲ್ಲ ಅಲ್ಲಿ.
ಹಾಂ ಹಾಂ ಹಾಂ,
ಅದಕ್ಕೆ ಮುಂಚೆ ಆಗ್ತಾ ಇತ್ತಲ್ಲ. ಹಾ, ಏಕೆ ಇವಾಗ ದೇವರ ತಾನೇ ಇದೆಲ್ಲ, ಇದೆಲ್ಲ ದೇವರ ತಾನೇ.
ಮೊತ್ತಾಗಿ ನಾವು ನೋಡವೆ, ನಾವು ಕೇಳವೆ. ಹಾಂ
ಇವತ್ತು ಅವತ್ತೇನ ಈ ಅತ್ಯಾಚಾರ ಮಾಡಿದವನು ಹಿಡಿದು ಜೈಲಿಗೆ ಹಾಕಿದರೆ ಇವತ್ತು ಯಾರಿಗೂ ಗೊತ್ತಾಗ್ತಾ ಇಲ್ಲ.
ಹಾಂ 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 ಹಾಂ, ನಿಮ್ಮದು ಬೆಳ್ತಂಗಡಿಯಲ್ಲಿ ಕೊಲೆ ಆದಂಗೆ ಎಲ್ಲೂ ಆಗಲ್ಲ.
ಆಯ್ತು ಜೈಲು ಹೋಯ್ತು ಅಂತ ಹೇಳಿದೆ, ಇನ್ನೂ ಮಾಡ್ತಾ ಇದ್ರು. ಇವಾಗ ಇಷ್ಟೊಂದು ಸುದ್ದಿ ಆಗ್ಬೇಕಾದ್ರೆ, ಇಷ್ಟೊಂದು ಜನ ಗೊತ್ತಾಗಬೇಕಾದ್ರೆ ಆಗಲ್ಲ ಅಷ್ಟೇ.
ನಮಗೂ ಗೊತ್ತು, ನಾವು ಟಿವಿ ನೋಡ್ತೇವೆ.
ಅಂದರೆ ಅದೊಂದು ಏನಂತ ಅದಕ್ಕೆಲ್ಲ ಏನು ಮುಂದಕ್ಕೆ ಒಂದಿನ ಹೇಳೋಣ, ಅದು ಏನು ಏನಂತೆಲ್ಲ ಹೇಳ್ತೀವಿ ನಾವು ಅಲ್ಲ.
ಹೌದು, ಆಗಲಿ, ಒಳ್ಳೇದಾಗಲಿ ಮಾತ್ರ.
ಅದಕ್ಕೆ ನಾವು ಅಷ್ಟು ದೂರದಿಂದ ಬಂದಿದ್ದೀವಿ, ಸಾಕು, ನಿಮ್ಮೆಲ್ಲ ತಮ್ಮೆಲ್ಲ ಆಶೀರ್ವಾದ ಸಾಕು, ಮಾಡೋಣ.
ಅವ್ರಿಗೆ ಸಮಾಧಾನ ಹೇಳ್ಬಿಡ್ತಾಯಿ.
ಅದು ಭಗವಂತ ಇದ್ದಾರೆ.
ಆ ದೇವ್ರು ಬಿಟ್ಟಾಕಿಲ್ಲ.
ಹೌದು
ದೇವರು ಎಷ್ಟು ಎಂತಾದ್ರೂ ಆ ದೇವರು ಬಿಟ್ಟಾಕಿಲ್ಲ.
ಹೌದು ಹೌದು ಹೌದು
ಅವ್ರು ಸತ್ಯ ದೇವ್ರು. ಅವ್ರು ಇವತ್ತಿನ ಕೂತವ್ರಲ್ಲ ಅವರು, ಅವ್ರ ಭೂಮಿ ಉಂಡದು ಹೌದಾ?
ಹೌದು ಹೌದು
ಮನುಷ್ಯ ಇವತ್ತಿದ್ದಾರೆ ನಾಳೆ ಇಲ್ಲ, ಹೌದಾ? ಅವ್ರು ಸತ್ಯಕ್ಕೆ ಕೂತವ್ರು ಸತ್ಯನೇ ಮಾಡ್ತಾರೆ, ಅನ್ನೇ ಮಾಡ.
ಹೌದು. ಶಾಪ ಇವಾಗ ಎಲ್ಲರ ಶಾಪ ತಾನೆ ಅಮ್ಮ, ನಿಮ್ಮ ಶಾಪ ಪ್ರತಿಯೊಂದು ಕರ್ನಾಟಕ ರಾಜ್ಯದ ಎಲ್ಲರ ಶಾಪ ತಾನೆ,
ಹಾಂ, ಇಡೀ ನಮ್ಮ ಊರಿನವರು ಪೂರ ಶಾಪನೇ ಇರೋದು ಅಂತ.
ಶಾಪ ತಾನೇ ಆಗ್ತದೆ. ಎಲ್ಲೇ ತಗೊಂಡೋಗಿರ್ತಾನೆ ಇದಲ್ಲ ಶಾಪ
ಆ ಮಗುವಿಂದ ಪಟ ನೋಡಿದವ್ರು ಕಣ್ಣು ಬದ್ದದು ಯಾರೂ ಇಲ್ಲ ಅಂತ ಒಂದು ಚಂದದ ಹುಡುಗಿನ.
ಅಲ್ವಾ?
ಹಂಗಾರೆ ಅವ್ರ ಅಪ್ಪ ತಾಯಿ ಹಂಗಿರ್ಬೇಕು. ಹಾಂ, ನಾವು ಯಾರ ಏನು, ಹೌದಾ?
ಹೌದು, ನಾವು ಅಷ್ಟೇ, ನಾವು ಯಾರೋ ಎಲ್ಲಂದಲೋ ಬಂದಿದ್ದೀವಿ ಇಲ್ಲಿ.
ಯಾಕಂದ್ರೆ ನಾವು ಹೌದು. ಹಾಂ, ನಾವು ಅಂದರೆ ನಾವು ನಮ್ಮ ಮಕ್ಕಳನ್ನ ಹೆಚ್ಚು ಸಾಕಿ ದೊಡ್ಡ ದೊಡ್ಡ ಮಾಡಿದವರು.
ಇವತ್ತು ಬಂದದಕ್ಕೆ ನಮಗೆಲ್ಲ ಮಾತಾಡಿಸ್ತಾ ಇದ್ದೀವಿ ನೀವು.
ಆ ಹೊಟ್ಟೆ ಕರುಳು ಉಂಟಲ್ಲ, ಅದು ಎಲ್ಲೂ ಬಿಟ್ಟೋದ, ಯಾರಿಗೂ ಬಿಡೋದ.
ಹಾಂ ಹಾಂ.
ಆ ಹೊಟ್ಟೆ ಕರುಳು ಹುರಿಯೋದುಂಟಲ್ಲ, ಅದು ಯಾರು ತಾಯಿಯವರು ಸತ್ತು ಸ್ವರ್ಗದಲ್ಲಿ ಇದ್ದಾರೆ ಇದ್ರೂ ನಮ್ಮ ಕಣ್ಣಿಟ್ಟು ಸಾಕು. ನಾವು ತಾಯಿ, ನಾವು ಮಕ್ಕಳಿಟ್ಟು ತಾಯಿ. ನಮ್ಮ ಮಕ್ಕಳಿಗಾದರೆ ಹೆಂಗಾಗ್ತದೆ ಹಾಗೆ ಅಲ್ಲ. ಏನು ಮಾಡ.
ಅಮ್ಮ ಹೆಸರು
ನನ್ನ ಹೆಸರು ಮಾಲತಿ.
ಮಾಲತಿ. ಸಂತೋಷ್ ರಾವ್ ಮನೆಯ ಪಕ್ಕ ರಾವ್ ಕುಟುಂಬದ ಮಾಲತಿ ಅಮ್ಮವರು ನೋಡಿ, ಅವರ ನೋವು ಯಾವ ರೀತಿಯಲ್ಲಿ ಅಂತ ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡಿರೋದು.
ಹಾಂ ಹಾಂ
ದೇಶದ ಮೂಲೆ ಮೂಲೆ ಇರೋರು ಏನ ಕನ್ನಡ ಬರುವವರು ಇದ್ರೆ ಅರ್ಥ ಮಾಡ್ಕೊಳ್ಳಿ.
ಹಾಂ.
ಆ ತಾಯಿ ಹೇಳ್ತಾ ಇದ್ದಾಳೆ.
ಇನ್ನಾದ ಅಂತ ಕೊಲೆ ಆಗಲೇಬಾರ್ದು ಇನ್ನಿನವರಾದ್ರು.
ನೋಡಿ, ಇದು ಸ್ವಾಮಿ ಧರ್ಮಸ್ಥಳ ಆಗಿರೋದು.
ಹಾಂ,
ಎಲ್ಲ ಹೋರಾಟ ಮಾಡುವವರು ಅದಕ್ಕೆ ವಿರೋಧ ವ್ಯಕ್ತಪಡಿಸಿದಾರಲ್ಲ, ನೀವು ಆಲೋಚನೆ ಮಾಡಿ. ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ನೀವೊಂದು ತಾಯಿಗೆ ಹುಟ್ಟಿರುವುದು.
ಮತ್ತೆ ಹಾಂ
ನಾಳೆ ನಿಮಗೆ ಬರುವ ಈ ಪರಿಸ್ಥಿತಿ ಬರದೇ ಇರಲಿ ಅಂತ ನೀವು ಕೈ ಮುಗಿರಿ ಅಷ್ಟೇ ನಾವು ಹೇಳ್ತಾ ಇರೋದು. ಈ ಪರಿಸ್ಥಿತಿ ಇನ್ನೊಬ್ಬರಿಗೆ ಬರಬಾರ್ದು ಎಂಬ ಚಿಂತೆಯಲ್ಲಿ ನಾವೆಲ್ಲ ಇರೋದು.
ಹಾಂ, ನಾವು ಹೇಳೋದು ಹಾಗೆ ಆಗಿದಾಯ್ತು.
ನಮ್ಮ ಜೀವನ ಪಣದಟ್ಟು ಬಂದಿರೋದು ಇದಕ್ಕೆಲ್ಲ.
ಇನ್ನಿನವ್ರಿಗೆ ಯಾರಿಗೂ ಆ ಧರ್ಮಸ್ಥಳ ದೇವರು ಯಾರಿಗೂ ಸಿಕ್ಕೇ ಕೊಡು.
ಹ್ಮ್ ಹೌದು,
ಆ ಬೆಳ್ತಂಗಡಿ ಜಿಲ್ಲೆ ತಾಲೂಕಲ್ಲಿ ಒಬ್ರಿಗೂ ಹೊಟ್ಟೆ ಕರುಳು ಉರಿ ಅಂತ ಮಾಡಬಾರ್ದು.
ಮಾಡಬಾರ್ದು. ಇದೇ ತರ ಎಷ್ಟೋ ಅಮ್ಮ ಹುಟ್ಟಕ್ಕೆ ಅಳ್ತಾ ಇದ್ದಾರೆ, ಎಷ್ಟೋ ಜನ ಮಾತಾಡಿಸ್ಲಿಕ್ಕೆ ಆಗದಂಗೆ.
ಘಟ್ಟದ ಮೇಲೆ ಹಿಡಿದವರು ಹಿಡ್ದಿದ್ದು ಕೆಳಗಿನವರೆಗೂ ಕಣ್ಣೀರೇ ಹಾಕದ ಆ ಹುಡುಗಿಗ.
ಹೌದು,
ಯಾಕೆ
ಪ್ರತಿಯೊಂದು ಇದಂತಲ್ಲ, ಎಷ್ಟೋ ಅಮ್ಮಂದ್ರು ಮನೆಯಲ್ಲಿ ಕೂತು ಕಣ್ಣೀರಾಗ್ತಾರೆ.
ಮತ್ತೆ?
ಇದಕ್ಕೆಂತಲ್ಲ, ಇದಕ್ಕಿಂತ ಮುಂಚೆ ಆಗಿದೆಯಲ್ಲ ಎಷ್ಟೋ ಕೊಲೆಗಳು, ಅದಕ್ಕೋಸ್ಕರ ಕಣ್ಣೀರಾಗ್ತಾ ಇದ್ದಾರೆ, ಶಾಪ ಆಗ್ತಾ, ಅವರ ಶಾಪದಿಂದ ಇವತ್ತು ಅಲ್ಲಿ ಎದ್ದೇಳಿರುದು ಈ ವಿಷಯ.
ಹಾಂ ಹಾಂ,
ಇಲ್ಲಾರ ಯಾರು ಹೊರಗೆ ಬರ್ತಾ ಇರಲ್ಲ. ಒಳ್ಳೆ ವಿಷಯ ಅಮ್ಮ.
ಮನೆಯೆಲ್ಲ ಗಲಾಟೆ ಇತ್ತಂತಲ್ಲ, ಬೆಳ್ತಂಗಡಿಯಲ್ಲೆಲ್ಲ ಗಲಾಟೆ ಇತ್ತಂತಲ್ಲ.
ಯಾವುದು ಎಲ್ಲ ಗಲಾಟೆ, ಎಲ್ಲ ಪ್ರತಿಯೊಂದು ಎಲ್ಲಲ್ಲಿ ಆಗ್ತಾ ಇದೆ, ಎಲ್ಲ ನಡೀತಾ ಇದೆ.
ಹಾಂ, ಅವ ಇನ್ನು ಬರ್ತಾನೆ, ಇಲ್ಲಿಗೆ ಕರ್ಕೊಂಡು ಬರಲ್ಲ ಕಾಣ್ತತ್ತ ಅವನಪ್ಪ ಸಂತೋಷನ.
ಯಾರು ಸಂತೋಷ ಇದ್ದಾನೆ ಇವತ್ತು ಅಮ್ಮ ಅಲ್ಲಿ ಅಣ್ಣ ಮಾತಾಡ್ತಾ ಇದ್ದೀವಿ, ಹೋಗ್ತಾ ಇದ್ದೀನಿ. ದೇವಸ್ಥಾನ ಎಲ್ಲ ಇದ್ದಾನಲ್ಲ.
ಇಲ್ಲೇ ಕಾರ್ಕಳದಲ್ಲಿ ಇದ್ದಾನಲ್ಲ ಅಪ್ಪ.
ಹೌದು, ಓಕೆ
ತಿಂಗಳು ತಿಂಗಳು ದುಡ್ಡು ಕೊಡ್ಕೊಳ್ಳೋದು ಮತ್ತೆ ಎಂತಂದು ಎತ್ತಿ ಕರುಳು ತಾಯಿ ಇಲ್ಲ ಎಂತ ಅವ ನೀನು ಬಿಟ್ಟಿದಲ್ಲ ಅವಾಗ.
ಅಲ್ಲ. ಹ್ಞೂ
ಅವು ತಿಂಗಳು ತಿಂಗಳು ಒಬ್ಬರು ಎಷ್ಟು ಜನ ರೆಡಿ ಬಾಡಿಗೆ ಕೊಟ್ಟು ಕಾರ್ಕಳ ದುಡ್ಡು ಕೊಟ್ಟು ಬರೋದವ.
ಹ್ಞೂ
ಇವನು ಸಂಬಳ ಸಿಕ್ಕುತ್ಕೊಂಡು ಎಷ್ಟು ಪ್ರೀತಿ ಏನು ಅಲ್ಲ.
ಅಲ್ಲ.
ಹಾಂ, ಹಾಗಾದರೆ ಅವ ಅಪ್ಪನಿಗೆ ಸಂಬಳ ಬರ್ತದಲ್ಲ, ಅದರಲ್ಲಿ 5,000 10,000 ಅವನಿಗೆ ಕಟ್ಟಿ ಹಾಂ ಎಂತ ಪ್ಯಾಟೆಲ್ಲ ತಿನ್ನು ಮಗ ನೀನು ಇರು ನಿಂತ ಆಯ್ತಲ್ಲ.
ಹಾಂ ಹಾಂ, ಕೊಡೋದು, ಕೊಟ್ಟು ಬರೋದು.
ಅವನಿಗೆ ಪರಿಹಾರ ಒಂದು 10 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಮಾನದಂಡ ಕೊಡಬೇಕು.
10 ಲಕ್ಷನ ಬಾಕಿ ಬಾಕಿ 10 ಲಕ್ಷ ಅಲ್ಲ, ಇದು ಯಾರು ಶಿಷ್ಯ ಕೊಡಿಸಿದಾರಲ್ಲ ಅವರ ಮನೇಲಿ ಇದೇ ಪರಿಸ್ಥಿತಿ ಬರಬೇಕು.
ಹಾಂ ಹಾಂ
ಹಾಂ, ಆಯ್ತಮ್ಮ, ಒಳ್ಳೆ ವಿಷಯ ಸಿಕ್ಕಿದ್ದಕ್ಕೆ, ಮಾತಾಡ್ಸೋಕ್ಕೆ ಆಗಲಿ, ತಮ್ಮ ಆಶೀರ್ವಾದ ಇರಲಿ, ಮಾಡೋಣ.
ಹಾಂ, ಆಯ್ತು ಆಯ್ತು ಆಯ್ತು, ಒಳ್ಳೆಯದು. ಹಾಂ ಹಾಂ ಹಾಂ, ನಂಗೆ ಎರಡು ಮಕ್ಕಳು, ಒಂದು ಹೆಣ್ಣು ಇಬ್ಬರು.
ಹಾಂ, ನಿಮ್ಮ ಮಗ ಅಂತ ಎಣಿಸಿದ್ರೆ ಸಾಕು. ನಾನು ಅಷ್ಟೇ, ನನ್ನ ಅಮ್ಮ ನಮ್ಮ ಮಗ ಅಷ್ಟೇ.
ನಾನು ನಿಮ್ಮ ಮಕ್ಕಳು, ನನ್ನ ಮಕ್ಕಳೇ ಅನ್ನೋದು ಎಲ್ಲರಿಗೂ. ನನ್ನ ಮಕ್ಕಳೆಂದೇಳೆ ನಾನು ಹೆಣ್ಣದು, ಇನ್ನೊಬ್ಬರ ಮಕ್ಕಳಲ್ಲ. ಅಂದ್ರೆ ಹೆತ್ತ ತಾಯಿ ಅಲ್ಲ, ನಾವು ಹೆತ್ತ ತಾಯಿ ಅಲ್ಲ. ಒಬ್ಬ ಅಲ್ಲಿ ಮನೆ ಕಟ್ಟ ಕೂತ್ಕೊಂಡೇನ, ಅದು BOSP ಮನೆ, ಇದು ಮನೆ ಕಟ್ಟಿ ನಾವು, ಹಾಂ ಬಾಡಿಗೆ ಕೊಟ್ಟೆ ನಾವು.
ಹ್ಞೂ, ಅದಾ? ಹಾಂ
ಇದು ಎರಡನೇ ಮಗನ ಮನೆ.
ಹಾಂ.